Kalaburagi ಜಿಲ್ಲೆಯ ಚಿತ್ತಾಪುರದಲ್ಲಿ ನವೆಂಬರ್ ಎರಡರಂದು ಪಥಸಂಚಲನಕ್ಕಾಗಿ ಈಗಾಗಲೇ ಹಲವು ಸಂಘ ಸಂಘಟನೆಗಳಿಂದ ಮನವಿ ಸಲ್ಲಿಕೆಯಾಗಿದೆ. ಆದರೆ ಹೈಕೋರ್ಟ್ ಇದಕ್ಕೆ ತಡೆಯೊಡ್ಡಿದ್ದು, ಸದ್ಯಕ್ಕೆ ಈ ಒಂದು ಏನು ತಾವು ಮಾಡಬೇಕಾದಂತಹ ಒಂದು ಪಥಸಂಚಲನಕ್ಕೆ ಒಂದಷ್ಟು ಶಾಂತಿ ಸಭೆಯನ್ನು ಮಾಡಿದ ಬಳಿಕ ಈ ಶಾಂತಿ ಸಭೆಯ ನಂತರ ತಮ್ಮ ನಿರ್ಧಾರವನ್ನು ತೀರ್ಮಾನವನ್ನು ತಿಳಿಸುವಂತೆ ಈಗಾಗಲೇ ಸೂಚನೆಯನ್ನು ನೀಡಿರುವಂಥದ್ದು. ಸೊ ಈ ನಿಟ್ಟಿನಲ್ಲಿ ನಾಳೆ ಈ ಒಂದು ಶಾಂತಿ ಸಭೆ ಇರುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ಆರ್ ಎಸ್ ಎಸ್ ಏನು ಈ ನಿರ್ದಿಷ್ಟವಾದಂತಹ ದಿನಾಂಕಕ್ಕೆ ನವೆಂಬರ್ ಎರಡಕ್ಕೆ ಪಥಸಂಚಲನವನ್ನು ಮಾಡೋಕೆ ನಿರ್ಧಾರವನ್ನು ಮಾಡುತ್ತೆ. ಅದೇ ದಿನವೇ ಏನು ದಲಿತ ಪ್ಯಾಂಥರ್ ಇರ್ಬೋದು, ಹಾಗೆಯೇ ಭೀಮ್ ಆರ್ಮಿ ಸಂಘಟನೆಗಳಿಂದ ಈಗಾಗಲೇ ಅಲ್ಲೇ ನಿರ್ದಿಷ್ಟವಾದಂಥ ಅದೇ ಜಾಗದಲ್ಲೇ ಪ್ರತಿ ಏನು ಒಂದಷ್ಟು ಏನು ಪಥಸಂಚಲನಕ್ಕೆ ಈಗಾಗಲೇ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಭೀಮ್ ಆರ್ಮಿಯ ರಾಜ್ಯಾಧ್ಯಕ್ಷರಾದಂತಹ ರಾಜಗೋಪಾಲ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ನೇರವಾಗಿ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ತೆ. ಈಗಾಗಲೇ ಸಾಕಷ್ಟು ಗೊಂದಲ ಸೃಷ್ಟಿಯಾಗಿರುವಂಥದ್ದು ರಾಜ್ಯದಲ್ಲಿ, ಆರ್ ಎಸ್ ಎಸ್ ವಿಚಾರಕ್ಕೆ ದೊಡ್ಡ ಮಟ್ಟದ ಜಟಾಪಟಿ ಕೂಡ ಶುರುವಾಗಿರುವಂಥದ್ದು. ಸೊ ತಮ್ಮ ಏನು ಪಥಸಂಚಲನ ನಿರ್ದಿಷ್ಟವಾಗಿ ಆರ್ ಎಸ್ ಎಸ್ ಏನು ಪಥಸಂಚಲನ ಮಾಡಬೇಕು ಅಂತ ಇತ್ತು ಅದೇ ದಿನ, ಯಾಕೆ ಸರ್?
ಸರ್, ಮುಖ್ಯವಾಗಿ ಈ ಆರ್ ಎಸ್ ಎಸ್ ಅವ್ರು ಮಾಡ್ತಾ ಇರೋದು ಏನಂತ ಹೇಳಿದ್ರೆ, ನೂರು ವರ್ಷದ ಹೆಸರಲ್ಲಿ, ನೂರು ವರ್ಷ ಪೂರೈಸಿದೀವಂತ ಆ ಹೆಸರಿನಲ್ಲಿ
ಹ್ಮ್
ಲಾಠಿ ಹಿಡ್ಕೊಂಡು ನಗರದಲ್ಲಿ ಪಾಪ ಜನಗಳಿಗೆ ಹೆದರಿಸುವ ಬೆದರಿಸುವ ಒಂದು ತಂತ್ರ ಇದು.
ಹ್ಮ್ ಹ್ಮ್ ಹ್ಮ್
ನೋಡಿ, ನಿಮ್ಗೆ ಗೊತ್ತಿರ್ಬೋದು, ಯಾವುದೇ ಒಂದು ಅಹಿತಕರ ಘಟನೆ ಆ ಊರಲ್ಲಿ ಕೋಮು ಗಲಭೆ ಆದಾಗ ಪೊಲೀಸವರು ಪಥಸಂಚಲನ ಮಾಡ್ತಾರೆ, ಬಂದೂಕುಗಳು ಲಾಠಿಗಳು ಹಿಡ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಅರ್ಥಾತ್ ಏನಂತ ಹೇಳಿದ್ರೆ, ಜನರೇ ನೀವು ಈಗ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದೆ, ಇಲ್ಲಿ ಕೋಮು ಗಲಭೆಗಳಾಗಿದ್ದಾವೆ, ಸೊ ಆದ್ದರಿಂದ ನೀವು ಯಾರೂ ಗುಂಪು ಗುಂಪು ಸೇರಿಕೊಂಡು ಆ ಥರ ಮಾಡೋದು ಆಗಲಿ, ಆ ಥರ ಮಾಡಿದ್ರೆ ನಾವು ನಿಮ್ಮ ಮೇಲೆ ಕ್ರಮ ತಗೋತೀವಿ ಅಂತ ಹೇಳ್ಬಿಟ್ಟು ಪೊಲೀಸರು ಪಥಸಂಚಲನ ಮಾಡ್ತಾರೆ.
ಹ್ಮ್ ಓಕೆ ಹ್ಮ್ ಎಸ್
ಇವರು ಅವರಿಗೆ ಆಲ್ಟರ್ನೇಟ್ ಆಗಿ ಲಾಠಿಗಳು ಹಿಡ್ಕೊಂಡು ಪಥಸಂಚಲನ ಮಾಡ್ತಾರಂದರೆ ಚಿತ್ತಾಪುರ ಜನತೆ ಏನು ತಪ್ಪು ಮಾಡಿದ್ದಾರೆ?
ಹ್ಮ್
ಅವರನ್ನು ಈ ಹೆದರಿಸುವ ಬೆದರಿಸುವ ಕೆಲಸ ನೀವು ಯಾಕೆ ಮಾಡ್ತಾಯಿದ್ದೀರಿ?
ಹ್ಮ್
ನಿಮಗೆ ಏನಾದರೂ ಅಷ್ಟೊಂದು ಶಕ್ತಿ ಇದ್ದರೆ, ನೀವು ದೇಶಭಕ್ತಿ ಇದ್ದರೆ, ದೇಶದ ಬಾರ್ಡ್ರಲ್ಲಿ ಇವತ್ತು ಸೈನಿಕರ ಸಂಖ್ಯೆ ಕಡಿಮೆ ಇದೆ, ಇವತ್ತು ಅಲ್ಲಿ ಹೋಗಿ ನೀವು ಹೋರಾಟ ಮಾಡಿ, ಲಾಠಿ ಹಿಡ್ಕೊಂಡು ಟ್ವೆಂಟಿ ಫೋರ್ ಅವರ್ ತಿರುಗಿ, ನಾವೇನು ಬೇಡ ಅನ್ನಲ್ಲ ನಿಮಗೆ.
ಹ್ಮ್
ಈ ಊರೊಳಗಡೆ ಪಾಪ ಬಂದು ಇಲ್ಲಿ ಪೊಲೀಸ್ ಇದೆ, ಮಿಲ್ಟ್ರಿ ಇದ್ದಾವೆ, ಬೇರೆ ಬೇರೆ ಎಲ್ಲ ಸಂಸ್ಥೆಗಳಿದ್ದಾವೆ, ಹೋಮ್ ಗಾರ್ಡ್ಸ್ ಇದೆ, ನಿಮ್ಮದೇನು ಅವಶ್ಯಕತೆ ಇದೆ?
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನೀವು ಮಾಡ್ತೀನಂದರೆ ನಿಮ್ಗೆ ಕೌಂಟ್ರಾಗಿ ನಾವು ಇದ್ದೀವಿ ಇಲ್ಲಿ. ನಾವು ನಿಮ್ಮ ವಿ- ಅವ್ರ ವಿರುದ್ಧ, ಆರ್ ಎಸ್ ಎಸ್ ವಿರುದ್ಧ ನಾವು ಮಾಡ್ತಾ ಇದ್ದೀವಿ. ನಾವು ಯಾವ ಜನಸಾಮಾನ್ಯರ ವಿರುದ್ಧ ಅಲ್ಲ. ನೀವು ಮಾಡ್ತೀನಿ ಅಂದರೆ ನಾವು ನಿಮ್ಗೆ ಅಗೇನೆಸ್ಟ್ ನಾವು ಇದ್ದೀವಿ ಅಂತ ಗಟ್ಟಿ ಇದ್ದೀವಿ, ಸ್ವಸ್ಥವಾಗಿದ್ದೀವಿ. ನಿಮ್ಮನ್ನು ಎದುರಿಸುವಂಥ ಶಕ್ತಿ ನಮ್ಮಲ್ಲಿದೆ ಅನ್ನೋದೇ ನಮ್ಮ ಉದ್ದೇಶ.